Shidlaghatta ಶಾಂತಿ ಸಭೆ, ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬದ ಮಾರ್ಗಸೂಚಿ ಪಾಲನೆಗೆ ಕರೆ. ನಗರ ಮತ್ತು ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ವಾರ್ಡ್ ಹಾಗೂ ಹಳ್ಳಿಗಳಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡುವ ಸಂಘ ಸಂಸ್ಥೆಗಳು, ಯುವಕರ ಸಂಘದ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಸರ್ಕಾರದ ಮಾರ್ಗಸೂಚಿ ಹಾಗೂ ಇಲಾಖೆಗಳ ಅನುಮತಿಯನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂದು DYSP P Muralidhar ಹೇಳಿದರು. ಗ್ರಾಮಾಂತರ ಠಾಣೆಯ ಆವರಣದಲ್ಲಿ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬದ ಅಂಗವಾಗಿ ನಡೆದ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿ, ಅನುಮತಿ ಇಲ್ಲದೆ ಗಣೇಶ ಪ್ರತಿಷ್ಠಾಪಿಸಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ನಗರಸಭೆ, ಗ್ರಾಮ ಪಂಚಾಯಿತಿ, ಬೆಸ್ಕಾಂ ಮತ್ತು ಪೊಲೀಸ್ ಇಲಾಖೆಯ ಅನುಮತಿ ಪಡೆದ ನಂತರವೇ ಪ್ರತಿಷ್ಠಾಪನೆ ಮಾಡಬೇಕು. ಈ ಬಾರಿ DJ ಬಳಸಲು ಅವಕಾಶವಿಲ್ಲ. ಸಂಜೆ ಆರು ಗಂಟೆಯೊಳಗೆ ವಿಸರ್ಜನೆ ಕಡ್ಡಾಯ. ಸೆಪ್ಟೆಂಬರ್ ಐದರಂದು ಈದ್ ಮಿಲಾದ್ ಇರುವುದರಿಂದ ಆ ದಿನ ಯಾರೂ ಗಣೇಶ ವಿಸರ್ಜನೆ ಮಾಡಬಾರದು ಎಂದು ಸ್ಪಷ್ಟನೆ ನೀಡಿದರು ನೀಡಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಗಗನ ಸಿಂಧು, ಪೌರಾಯುಕ್ತ ಅಮೃತ ಜಿ, ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಹೇಮಾವತಿ, ಪಿಎಸ್ಐ ವೇಣುಗೋಪಾಲ್, ದಿಬ್ಬೂರಹಳ್ಳಿ ಪಿಎಸ್ಐ ಶ್ಯಾಮಲಾ, ಗ್ರಾಮಾಂತರ ಪಿಎಸ್ಐ ನಾಗರಾಜ್ ಹಾಗೂ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಿಂದ ಸಾರ್ವಜನಿಕರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Shidlaghatta.
ಮುಂಚೆಯಿಂದ ನೀವೆಲ್ಲರೂ ಹಬ್ಬಗಳನ್ನ ಮಾಡ್ಕೊಂಡ್ ಬಂದಿದ್ದೀರಾ, ಫಸ್ಟ್ ಹಬ್ಬ ಅಲ್ಲ. ಮುಂಚೆನೂ ಹೇಗ್ ಶಾಂತಿಯುತವಾಗಿ ಮಾಡಿದ್ದೀರಾ, ಅದೇ ತರ ಈ ಹಬ್ಬನೂ ಶಾಂತಿಯುತವಾಗಿ ಚೆನ್ನಾಗಿ ಮಾಡ್ತೀರಾ ಅಂತ ನಾನು ಆಶಿಸ್ತೀನಿ. ನಿಮ್ ಸಹಕಾರಕ್ಕೆ ನಾವು ಪೊಲೀಸ್ ಇಲಾಖೆಯವರಾಗ್ಲಿ, ನಮ್ಮ ಇ ಒ ಅವರಾಗ್ಲಿ, ಸಿ ಎಂ ಸಿ ಅವರಾಗ್ಲಿ ಎಲ್ಲರೂ ಸಹಕಾರ ಕೊಡ್ತೀವಿ. ಮತ್ತೆ ಭದ್ರತೆಗೆ ನಾವಿದೀವಿ. ಏನೇ ಆದ್ರೂ ತಾಲೂಕಲ್ಲಿ ನಾನು ನಿಮ್ ಜೊತೆಗೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎಲ್ರೂ ಚೆನ್ನಾಗಿ ಒಗ್ಗಟ್ಟಿಂದ ಖುಷಿಯಾಗಿ ಹಬ್ಬನ ಆಚರಣೆ ಮಾಡಿ ಅಂತ ಎಲ್ರನ್ನೂ ಮನವಿ ಮಾಡ್ಕೊಂಡು ಕೋರ್ಕೋತೀನಿ. ಚೆನ್ನಾಗಿ ಮಾಡಿ. Thank you.
ಹಾ, ಹೇಳಿ.
ಇದು ಡಿ ಜೆ ಇಕ್ಬೋದಾ ಏನು ಸಿಸ್ಟಮ್?
ಇಲ್ಲ, ಡಿಜೆ ಕ್ಯಾನ್ಸಲ್ ಆಗಿದೆ. ಡಿಜೆ ನಮ್ಮಲ್ಲೇ, ನಮ್ಮ ಡಿಸ್ಟ್ರಿಕ್ಟ್ ಅಲ್ಲ, ತಹಶೀಲ್ದಾರ್ ಏನು ನಮ್ಮ Shidlaghattaದಲ್ಲೆಲ್ಲ ಆಲ್ ಓವರ್ ಕರ್ನಾಟಕ ಡಿಜೆ ನ ಬ್ಯಾನ್ ಮಾಡಿದ್ದಾರೆ ಸರ್ಕಾರದಿಂದಲೇ ಕೂಡ. ಡಿಜೆ ಅಲೋ ಇಲ್ಲ.
ಆರ್ಕೆಸ್ಟ್ರೋ.
ಆರ್ಕೆಸ್ಟ್ರಾಗಳು ನೀವು ಪರ್ಮಿಷನ್ ತಗೊಂಡ್ ಮಾಡ್ಕೋಬಹುದು. ಅದು ನೆಕ್ಸ್ಟ್ ನಮ್ಮ ಮಾನ್ಯ ಡಿ ಎಸ್ ಪಿ ಸಾಹೇಬರು ನಿಮ್ಮೆಲ್ಲರನ್ನೂ ಕುರಿತು ಏ- ಏನು ಪೊಲೀಸ್ ಕಡೆಯಿಂದ ಮತ್ತು ಏನೇನೆಲ್ಲ ಕಂಡೀಷನ್ಸ್ ಇದೆ ಅಂತ ಇವಾಗ ತಿಳಿಸ್ತಾರೆ. ನಂತರ ಡೌಟ್ ಕೇಳಿ ಅದ್ರ ಬಗ್ಗೆ. ಹ್ಮ್.
ಹಬ್ಬ ಆಗ್ತದೆ ಅಂದ್ರೆ ಹಬ್ಬ ಮಾಡೋ ಅವಶ್ಯಕತೆನೇ ಇಲ್ಲ. ಸ್ಪೆಷಲಿ ಗಣೇಶ ಹಬ್ಬ ಯಾವಾಗ ಗಣೇಶನ ಪ್ರತಿಷ್ಠಾಪನೆ ಮಾಡಬೇಕು, ಗಣೇಶನ ಪರ್ಚೇಸ್ ಮಾಡಬೇಕು ಅನ್ನೋದ್ರಿಂದ ಶುರುವಾಗಿ ಗಣೇಶ ಇಮ್ಮರ್ಷನ್ ಆಗಿ ವಾಪಸ್ ಹೋಗೋವರೆಗೂ ಕಟ್ಟುನಿಟ್ಟಾಗಿ ಕಾನೂನು ಕ್ರಮಗಳನ್ನು ಪಾಲಿಸಬೇಕಾಗುತ್ತೆ. ನಮ್ಮ ಇನ್ಸ್ಪೆಕ್ಟರ್ ಆಲ್ರೆಡಿ ಹೇಳ್ತಿದ್ರು, ಕೆಲವು ಕಡೆ ದೂರುಗಳು ಬರ್ತಾ ಇದೆ ಚಂದ ವಸೂಲಿ ಅಂತ. ಆಗ್ಲೇ ಇಒ ಮೇಡಮ್ ಅವರು ಹೇಳಿದ ಹಾಗೆ ಚಂದ ಅನ್ನೋದು ನಾವು ಪ್ರೀತಿಯಿಂದ ಕೊಟ್ರೆ ತಗೋಬೇಕು ವಿನಃ ಅವನು ಎದುರಿಸಿ ಬೆದರಿಸಿ ಅವನ ಜೋಬಲ್ಲಿ ಕೈ ಹಾಕಿ ತಗೋಬಾರ್ದು. ಒಂದು ಕೇಸ್ ಏನಾದ್ರೂ ಬಂದ್ರೆ ಹೋಗ್ಲಿ ಬಿಡಿ ಪಾಪ ಹಬ್ಬ ಅಂತ ನಾವು ಯಾವ್ದು ಮುಲಾಜ್ ನೋಡಲ್ಲ, ಮೆರ್ಸಿಲೆಸ್ಲಿ ಆಕ್ಷನ್ ತಗೊಳ್ತೀವಿ. ಅದಕ್ಕೆ ನೀವು ಫಸ್ಟ್ ಗಣೇಶ ಹಬ್ಬನ ಪರ್ಚೇಸ್ ಮಾಡಿದಾಗ್ಲಿಂದ ನಿಮ್ಮ ಸೆಕ್ಯೂರಿಟಿ, ಪರ್ಸನಲ್ ಸೆಕ್ಯೂರಿಟಿ ಅತ್ಯವಶ್ಯಕವಾಗಿರುತ್ತೆ. ಗಣೇಶ ಹಬ್ಬ ಕೆಲವ್ರು ಏನ್ ಮಾಡ್ತಾರೆ, ಅಂಗಡಿ ಹತ್ರ ಪರ್ಚೇಸ್ ಮಾಡಿ ಪ್ರೊಸೆಷನ್ ಮುಖಾಂತರ ತರ್ತಾರೆ. ಆ ಪ್ರೊಸೆಷನ್ ಹೋಗೋ ಟೈಮಲ್ಲಿ ಜನ ಯೂಶಲಿ ಮೆರವಣಿಗೆ ಟೈಮಲ್ಲಿ ಆದ್ರೆ ಪೊಲೀಸರು ಬಂದೋಬಸ್ತ್ ಎಲ್ಲ ಹಾಕೊಂಡಿರ್ತಾರೆ. ಬಟ್ ಆ ಟೈಮಲ್ಲಿ ಪೊಲೀಸರು ಯಾರು ಇರೋದಿಲ್ಲ. ಆ ಟೈಮಲ್ಲಿ ಏನೋ ಸುಮಾರು ಸಂದರ್ಭಗಳಲ್ಲಿ ಗಲಾಟೆ ಆಗಿರುವ ಸಹ ಚಾನ್ಸ್ ಇದೆ. ಅದಕ್ಕೆ ನೀವೇನಾದ್ರೂ ಪ್ರೊಸೆಷನ್ ಮುಖಾಂತರ ತರೋದಿದ್ರೆ ಅವಾಗ ಪೊಲೀಸ್ಗೆ ಮಾಹಿತಿ ಕೊಡಬೇಕು, ಪೊಲೀಸರ ಸಪೋರ್ಟ್ ತಗೊಂಡು ತರಬೇಕು. ಮತ್ತೆ ನೀವು ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತಿದ್ದೀರಾ, ಅದು ಕಮಿಷನರೇಟ್ ಅಲ್ಲಾದ್ರೆ, ಸಾರ್ವಜನಿಕ ಸ್ಥಳದಲ್ಲಾದ್ರೆ ಕಮಿಷನರ್ ಮೇಡಮ್ ಅವ್ರ ಹತ್ರ, ಇಲ್ಲ ರೂರಲ್ ಏರಿಯಾದಲ್ಲಾದ್ರೆ ಪಬ್ಲಿಕ್ ಗೌರ್ಮೆಂಟ್ ಪ್ಲೇಸಸ್ ಆದ್ರೆ ಇ ಒ ಮೇಡಮ್ ಅವ್ರ ಹತ್ರ, ಯಾವ್ದಾದ್ರು ಬೇರೆ ಆ ಸೈಟ್ ಅಲ್ಲಿ ಖಾಲಿ ಸೈಟ್ ಅಲ್ಲಿ ಆದ್ರೆ ಆ ಓನರ್ ಹತ್ರ, ಅಕ್ಕಪಕ್ಕದವ್ರ ಹತ್ರ, ಬೆಸ್ಕಾಂ ಕಂಪಲ್ಸರಿ ಬೆಸ್ಕಾಂ ಅವರ ಪರ್ಮಿಷನ್ ಬೇಕಾಗ್ತದೆ. ಇವೆಲ್ಲದಕ್ಕೂ ಪ್ರತಿ ವರ್ಷದಂತೆ ಈ ವರ್ಷನೂ ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡಿ ಈ ಕಮಿಷನರ್ ಆಫೀಸಲ್ಲೇ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತೆ ಕೆ ಇ ಬಿ ಅವರು ಪ್ರತಿಯೊಬ್ಬರು ಸಿಂಗಲ್ ವಿಂಡೋ ಮೂಲಕ ನಿಮಗೆ ಅನುಕೂಲ ಮಾಡುವ ವ್ಯವಸ್ಥೆ ಮಾಡ್ತೀವಿ. ಇನ್ನೊಂದು ಮನವಿ ಏನಂದ್ರೆ, ಯಾರು ಗಂಟೆಗಟ್ಟಲೆ ದಿನಗಟ್ಟಲೆ ನಿಮ್ಮ ಅಪ್ಲಿಕೇಶನ್ ಕೊಟ್ಟು ಅಲ್ಲಿ ಕಾಯುವ ಅವಶ್ಯಕತೆ ಇಲ್ಲ. ಯಾವ ಇಲಾಖೆಗೂ ಸಹ ಒಂದು ರೂಪಾಯಿ ನೀವು ಕೊಡುವ ಅವಶ್ಯಕತೆ ಇಲ್ಲ.
Rupees fifteen received on PhonePe.
ಇದು ಹಬ್ಬ ಸಡಗರದಿಂದ ಮಾಡಿಕೊಳ್ಳಲು ನಿಮ್ಮೆಲ್ಲರಿಗೂ ಎಲ್ಲಾ ಇಲಾಖೆಯವರು ಸಂಪೂರ್ಣ ಸಹಕಾರ ಇರ್ತಾರೆ ಅಂತ ನಿಮ್ಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಯಾವುದೋ ಒಂದು ಪೇಪರಲ್ಲಿ ನಾನು ಓದಿದ್ದೆ, Shidlaghatta ತಾಲೂಕು ರನ್ ಮಾಡುತ್ತಿರುವ ಉತ್ತಮ ದಕ್ಷ ಮಹಿಳಾ ಅಧಿಕಾರಿಗಳಂತ. ಅದನ್ನು ಈ ನನ್ನ ಆತ್ಮೀಯ ಮಹಿಳಾ ಅಧಿಕಾರಿಗಳೊಂದಿಗೆ ವೇದಿಕೆ ಹಂಚಿಕೊಳ್ಳುತ್ತಿದ್ದಕ್ಕೆ ನನಗೆ ತುಂಬಾ ಖುಷಿಯಾಗಿದೆ. ಮೊದಲನೇದಾಗಿ ಇರ್ಬೋದು ಅನ್ಸುತ್ತೆ ಗೌರವಾನ್ವಿತ ತಹಸೀಲ್ದಾರ್ ಗಗನ ಸಿಂಧು ಅವರೇ, ಮತ್ತೆ ಇ ಒ ಹೇಮಾವತಿ ಅವರೇ, ಕಮಿಷನರ್ ಅಮೃತ ಅವರೇ, ಮತ್ತೆ ಕಿರಣ್ ಅವರೇ, ಮಂಜು ಅವರೇ, ನನ್ನ ಸಹೋದ್ಯೋಗಿ ಮಿತ್ರರೇ, ಇದರೊಂದಿಗೆ ನಮ್ಮ ಮಹಿಳಾ ಅಧಿಕಾರಿಣಿ ಶ್ಯಾಮಲಾನು ಭಾಗಿಯಾಗಿರುವುದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರೇ, ಪ್ರತಿ ವರ್ಷದಂತೆ ಈ ವರ್ಷನೂ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಅದರ ಜೊತೆಗೆ ಈದ್ ಮಿಲಾದ್ ಸೆಪ್ಟೆಂಬರ್ ಫಿಫ್ತ್ ಇದೆ. ಅದಕ್ಕೆ ನಾನು ಪದೇ ಪದೇ Shidlaghattaಗೆ ಬಂದಾಗೆಲ್ಲ ಹೇಳ್ತೀನಿ, ಈ ಪೀಸ್ ಕಮಿಟಿ ಮೀಟಿಂಗ್ ಯಾಕೆ ಮಾಡಬೇಕು Shidlaghattaದಲ್ಲಿ ಅಂದ್ರೆ ನಮ್ಮ ಪ್ರೊಸೀಡಿಂಗ್ಸ್ಗೋಸ್ಕರ ಮಾತ್ರನೇ ಅಂತ, ಬೇಕಾಗಿಲ್ಲ ಅಂದ್ರೆ ಅದರ ಅರ್ಥ ಎರಡೂ ಕೋಮಿನವರು ಮೂರು ಕೋಮಿನವರು ಅಷ್ಟು ಸಹೃದಯವಾಗಿ ಪ್ರೀತಿ ಪಾತ್ರರಾಗಿ ಅಣ್ಣ ತಮ್ಮಂದಿರ ತರ ಇಲ್ಲಿ ಇದ್ದೀರಿ ಅಂತ ನನ್ನ ಗಾಢ ವಿಶ್ವಾಸ ಇದೆ. ಆದ್ರೂ ಸಹ ಪ್ರೋಟೋಕಾಲ್ ಪ್ರಕಾರ ಪೀಸ್ ಕಮಿಟಿ ಮೀಟಿಂಗ್ ಮಾಡಬೇಕು. ಪ್ರತಿ ವರ್ಷದಂತೆ ಈ ವರ್ಷ ವ್ಯತ್ಯಾಸ ಏನೂ ಇಲ್ಲ. ಈ ಗಣೇಶ ಹಬ್ಬ ಅಂದ್ರೇನೆ ಫಸ್ಟು ಸುಮಾರು ಜನಕ್ಕೆ ಯಾಕೆ ಸ್ಟಾರ್ಟ್ ಆಗಿದೆ ಅನ್ನೋದು ಗೊತ್ತಿದೆಯೋ ಏನೋ ಗೊತ್ತಿಲ್ಲ.
ನ್ಯಾಷನಲ್ ಮೂವ್ಮೆಂಟ್ ಟೈಮಲ್ಲಿ ನ್ಯಾಷನಲ್ ಯೂನಿಟಿಗೋಸ್ಕರ ಗಣೇಶ ಹಬ್ಬ ಶುರುವಾಗಿದೆ. ಬಟ್ ಬರ್ತಾ ಬರ್ತಾ ದಶಕಗಳು ಉರುಳಿದಂತೆ ಇದರ ಅರ್ಥ ರೂಪಾಂತರಗೊಂಡು ಸುಮಾರು ಕಡೆ ಇಡೀ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಭಗ್ನ ಆಗುವ ತರ ಅದನ್ನು ನಾವು ಬೆಳೆಸ್ಕೊಂತ ಬರ್ತಾ ಇದ್ವಿ. ಮುಂಚೆನೂ ಪೊಲೀಸ್ ಇಲಾಖೆಯವರು ಬರ್ತಾ ಇದ್ರು, ಬೀಟ್ ವೈಸ್ ಇತ್ತು. ಬಟ್ ಈಗ ವಿನೂತನವಾಗಿ ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಮನೆ ಮನೆಗೂ ಪೊಲೀಸ್ ಅಂದ್ರೆ ಒಂದು ಐವತ್ತು ಮನೆಗಳು ಫೋಕಸ್ ಮಾಡಿ ಅದನ್ನ ಕ್ಲಸ್ಟರ್ ಅಂತ ಮಾಡ್ತೀವಿ. ಆ ಮನೆಗಳಿಗೆ ಭೇಟಿ ಮಾಡಿ ನಿಮ್ಗೇನು ಸಮಸ್ಯೆಗಳಿದೆಯಾ ಏನು ಅಂತ ನಾವು ಕೇಳ್ಕೊಳ್ಳೋ ಕಾರ್ಯಕ್ರಮ ಇವತ್ತು ನಮ್ಮ Shidlaghatta ತಾಲೂಕಿನ ಚೀಮಂಗಲ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಎಸ್ ಪಿ ಸಾಹೇಬರು, ಅಡಿಷನಲ್ ಎಸ್ ಪಿ ಸಾಹೇಬರು ಬರ್ತಿದ್ದಾರೆ. ನೀವು ಈ ಸಭಾ ಮುಖೇನ ನಮ್ಮ ಮಹಿಳಾ ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಫ್ರೀ ಇದ್ರೆ ಬರ್ಬೋದು. ನೀವು ಸಹ ಯಾರಾದ್ರೂ ಬರಂಗಿದ್ರೆ ದಯವಿಟ್ಟು ಬನ್ನಿ. ಆ ಮನೆ ಮನೆಗೆ ಕಾರ್ಯಕ್ರಮ ಯಶಸ್ವಿಗೊಳಿಸು.